ಎಲ್ಲ ವೀಕ್ಷಕ ಪ್ರಭುಗಳಿಗೂ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ನಮ್ಮ ಈ ಎರಡನೇ ವಿಡಿಯೋ ನೋಡುತ್ತಿರುವ, ಮೊದಲು ನೋಡುತ್ತಿರುವ ಎಲ್ಲ ವೀಕ್ಷಕ ಪ್ರಭುಗಳು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಅನ್ನ ಒತ್ತಿ ಜೈ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಅಂತ ಕಮೆಂಟ್ ಮಾಡಬೇಕು ಅಂತ ವಿಶೇಷ ಮನವಿಯನ್ನ ಸಲ್ಲಿಸುತ್ತಾ, ಇವತ್ತು ಆ ಮಹಾನುಭಾವರ, ಅಂದ್ರೆ ನಡೆದಾಡುವ ದೇವರು, ಕರ್ನಾಟಕ ರತ್ನ, ಅಂತಹ ಮಹಾಪುರುಷನ ಜೀವನ ಚರಿತ್ರೆಯನ್ನ ನಾವು ತಿಳಿದುಕೊಂಡು ಇವತ್ತು ನಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳೋಣ ಅಂತ ನಾನು ಬಯಸ್ತೀನಿ. ಅಂತಹ ಮಹಾನುಭಾವನ ವಿಷಯವನ್ನ ತಿಳ್ಕೊಳ್ಳುವಾಗ ಯಾವುದೇ ತರದ ಸಣ್ಣ ಪುಟ್ಟ ತಪ್ಪುಗಳಾದರೂ ಕ್ಷಮೆ ಇರಲಿ ಎಂದು ಹೇಳುತ್ತಾ ವಿಷಯಕ್ಕೆ ಬರ್ತೀನಿ. ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳ ಜನ್ಮಸ್ಥಳ ಬಂದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ವೀರಾಪುರ ಎನ್ನುವಂತಹ ಹಳ್ಳಿ. ಹೊನ್ನೇಗೌಡ ಗಂಗವ್ವ ಎನ್ನುವ ದಂಪತಿಗಳಿಗೆ 1-4-1908ರಲ್ಲಿ ಇವರ ಜನನವಾಗತ್ತೆ. ಶಿವಣ್ಣ ಎಂದು ಸಹ ನಾಮಕರಣವನ್ನ ಮಾಡ್ತಾರೆ. ಈಗ ಇವರ ವಿದ್ಯಾಭ್ಯಾಸವನ್ನ ಪ್ರಾರಂಭಿಸ್ತಾರೆ. ವಿದ್ಯಾಭ್ಯಾಸ ಪ್ರಾರಂಭಿಸ್ಬೇಕಾದ್ರೆ ಬಾಡಿಗೆ ಕಟ್ಕೊಂಡು ಇರೋದಕ್ಕಾಗಲ್ಲ ಅಂತೇಳಿ ಹೈಸ್ಕೂಲ್ ಪ್ರವೇಶಕ್ಕೆ ನಮ್ಮ ಸಿದ್ಧಗಂಗಾ ಮಠಕ್ಕೆ ಬಂದು ಪ್ರವೇಶವನ್ನ ಕೋರ್ತಾರೆ. ದುರಾದೃಷ್ಟವಶಾತ್ ಅವರಿಗೆ ಪ್ರವೇಶ ಸಿಗಲ್ಲ. ಅದಾಗ ತುಂಬಾ ಬೇಜಾರು ಪಟ್ಕೊಂಡು ವಾಪಸ್ ಹೋಗ್ತಾರೆ. ಮತ್ತೆ 4 ತಿಂಗಳ ನಂತರ ಅವರಿಗೆ ಪ್ರವೇಶ ಸಹ ಸಿಗುತ್ತೆ. ಅವ್ರಿಗಾಗೋ ಆ ಖುಷಿಗೆ ಗೆಣೆನೇ ಇಲ್ಲ. ಇಲ್ಲೇ SSLC ವರೆಗೂ ಸಹ ಇಲ್ಲಿ ಮಠದಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಮತ್ತೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಇವರು ಬೆಂಗಳೂರಿಗೆ ಸೆಂಟ್ರಲ್ ಕಾಲೇಜ್ಗೆ ಸೇರ್ಕೊಳ್ತಾರೆ. ಇಲ್ಲಿ ಇರೋವರೆಗೂ ಸಹ ಉತ್ತರಾಧಿಕಾರಿಯಾಗಿದ್ದಂತ ಮರುಳಾರಾಧ್ಯರ ಅಕ್ಕರೆಯ ಹುಡುಗನಾಗಿರ್ತಾನೆ. ಮತ್ತೆ ಇವರ ವ್ಯಕ್ತಿತ್ವ, ನಡತೆ ಉತ್ತುಂಗದಲ್ಲಿರುತ್ತೆ ಮಠದಲ್ಲಿ. ಮತ್ತೆ ಉನ್ನತ ವ್ಯಾಸಂಗಕ್ಕೆ ತುಮಕೂರಿಂದ ಬೆಂಗಳೂರಿಗೆ ಹೋಗಿ 4 ವರ್ಷ ಆಗಿರುತ್ತೆ. 16-1-1930ರಲ್ಲಿ ಉತ್ತರಾಧಿಕಾರಿಯಾಗಿ ನೇಮಕ ಆಗಿದ್ದಂತ ಇವರ ಆತ್ಮೀಯ ಸ್ನೇಹಿತರು, ಗುರುಗಳು, ಮಾರ್ಗದರ್ಶಕರು ಆಗಿದ್ದಂತಹ ಮರುಳಾರಾಧ್ಯರು ವಿಧಿವಶಾತ್ ಹಠಾತ್ತನೆ ಲಿಂಗೈಕ್ಯರಾಗ್ತಾರೆ. ಈ ವಿಷಯವನ್ನು ನಮ್ಮ ಶಿವಣ್ಣವರು ಜೀರ್ಣಿಸ್ಕೊಳ್ಳೋದಕ್ಕಾಗೋದಿಲ್ಲ. ತುಂಬಾ ಆಘಾತಕ್ಕೊಳಗಾಗ್ತಾರೆ, ತುಂಬಾ ನೋವಿನಿಂದ ಇಲ್ಲಿಗೆ ಬರ್ತಾರೆ. ಮತ್ತೆ ಮುಂದಿನ ಪ್ರಶ್ನೆ ಏನು ಅಂದ್ರೆ, ಮುಂದಿನ ಉತ್ತರಾಧಿಕಾರಿ ಯಾರೆಂಬುದೇ ಯಕ್ಷ ಪ್ರಶ್ನೆ ಆಗಿರುತ್ತೆ.
ಇದರ ವಿಷಯವಾಗಿ ಉದ್ದಾನ ಶಿವಯೋಗಿಗಳು ಹೋಗಿ ಸಿದ್ಧಗಂಗಾ ಗವಿಯಲ್ಲಿ ಕುಳಿತುಕೊಂಡ್ಬಿಟ್ಟಿರ್ತಾರೆ, ಪ್ರಾರ್ಥನೆ ಮಾಡ್ಕೊಂಡು ಏನ್ ಮಾಡೋದು ಅಂತ. ಆ ಸಂದರ್ಭದಲ್ಲಿ ಅಲ್ಲಿನ ಜಿಲ್ಲಾಧಿಕಾರಿಯಾಗಿದ್ದಂತ ದಾಹೂದ್ ಸಾಹೇಬ್ರು ಉತ್ತರಾಧಿಕಾರಿ ಯಾರು ಅಂತ ಜನಾಭಿಪ್ರಾಯ ಸಹ ಸಂಗ್ರಹಿಸ್ತಾರೆ. ಎಲ್ಲ ಜನಾಭಿಪ್ರಾಯವೂ ಸಹ ಶಿವಣ್ಣನವರನ್ನೇ ತೋರಿಸುತ್ತಾ ಇರುತ್ತೆ. ಈ ವಿಷಯ ಶಿವಣ್ಣವ್ರಿಗೂ ಸಹ ಗೊತ್ತಿರುತ್ತೆ. ಮರುಳಾರಾಧ್ಯರ ಭೌತಿಕ ಕಾರ್ಯದ ಸಮಾಧಿ ಕಾರ್ಯ ಮುಗಿಯುತ್ತೆ. ಗುರುಗಳ ಈ ಎಲ್ಲಾ ಕಾರ್ಯಗಳನ್ನು ನೋವಿನಿಂದ, ಭಾರವಾದ ಮನಸ್ಸಿನಿಂದ ನೆರವೇರಿಸ್ಕೊಡ್ತಾರೆ ಶಿವಣ್ಣವರು. ಉದ್ದಾನ ಶಿವಯೋಗಿಗಳು ಗವಿಯಲ್ಲಿರ್ತಾರಲ್ಲ, ಸಿದ್ಧಗಂಗಾ ಗವಿಯಲ್ಲಿ, ಅಲ್ಲಿಂದ ಇಳಿದು ಬರ್ತಾರೆ. ಶಿವಣ್ಣನವರನ್ನ ಬಳಿಗೆ ಕರೀತಾರೆ. ಬಳಿಗೆ ಕರೆದು, ಈ ಪೀಠದ ಉತ್ತರಾಧಿಕಾರಿ ನೀನೇ ಅಂತ ಹೇಳ್ತಾರೆ. ನಂತರ ಸನ್ಯಾಸವನ್ನ ಸ್ವೀಕರಿಸು, ಜವಾಬ್ದಾರಿಯನ್ನ ವಹಿಸ್ಕೋ ಅಂತಾರೆ. ಭಕ್ತಿಯಿಂದ ಗುರುಗಳ ಪಾದಗಳಿಗೆ ನಮಸ್ಕರಿಸಿ ನಿಷ್ಠೆಯಿಂದ ತುಂಬು ಹೃದಯದಿಂದ ಅವರ ಆಜ್ಞೆಯನ್ನು ಶಿರಸಾವಹಿಸಿ ಸ್ವೀಕರಿಸ್ತಾರೆ. ಸಾಮಾನ್ಯವಾಗಿ ಈ ರೀತಿ ಹುದ್ದೆ ಸ್ವೀಕರಿಸುವಾಗ ತಂದೆ ತಾಯಿ ಒಪ್ಪಿಗೆ ಪಡೆದು ಸ್ವೀಕರಿಸಬೇಕಾಗಿತ್ತು. ಆದರೆ ಇದ್ಯಾವುದು ಆಗಿಲ್ಲ ಆಗಿನ ಸಂದರ್ಭದಲ್ಲಿ. ಇದರಿಂದ ಶಿವಣ್ಣವ್ರ ಮನೆಯಲ್ಲಿ ಸ್ವಲ್ಪ ಕೋಲಾಹಲನೇ ನಡೆಯುತ್ತೆ. ಯೋಚಿಸಿ ಮಾಡಿದ್ದಲ್ವಲ್ಲ, ತಂತಾನೆ ಆಗಿರೋದಲ್ವಾ. ವೀರಾಪುರದಲ್ಲಿ ತಂದೆ ಹೊನ್ನಪ್ಪ ಶಿವಣ್ಣನಿಗೆ ಬುದ್ಧಿ ಮಾತು ಹೇಳ್ತಾರೆ, ಪ್ರಯೋಜನವಾಗ್ಲಿಲ್ಲ. ಅವ್ರೇನ್ ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿ ಶಿವಣ್ಣನೂ ಇರಲ್ಲ. ಮತ್ತೆ ಉತ್ತಾನ ಸ್ವಾಮಿಗಳು ಸಹ ಅವರ ತಂದೆ ತಾಯಿಗೆ ಬುದ್ಧಿ ಹೇಳೋದಕ್ಕೆ ಬರ್ತಾರೆ. ಆದ್ರೆ ಅವರು ಶಿವಣ್ಣ ಮನೆಯಲ್ಲಿಲ್ಲ ಅಂತ ಸುಳ್ಳು ಹೇಳಿ ಕಳಿಸ್ತಾರೆ. ಈ ಒಂದು ಬೇಸರದ ಸಂಗತಿ ನಮ್ಮ ಶಿವಣ್ಣವ್ರ ಮನಸ್ಸಲ್ಲಿ ನೆಲೆಯೂರು ಬಿಡುತ್ತೆ. 25 ವರ್ಷಗಳ ಕಾಲ ತವರು ಮನೆಗೆ, ತವರೂರಿಗೆ ಬರದೇ ಇಲ್ಲ, ನನ್ನ ಗುರುಗಳಿಗೆ ಬೇಜಾರ್ ಮಾಡಿದ್ದೀರ ಅನ್ನೋ ಒಂದು ಉದ್ದೇಶದಿಂದ. ಹಾಗಾಗಿ ಇದೆಲ್ಲ ಪ್ರಸಂಗ ನಡೆದ ಮೇಲೆ ಸಹ ನಮ್ಮ ಶಿವಣ್ಣವರು ಬೆಂಗಳೂರಲ್ಲೇ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಅಲ್ಲಿ ಸಹ ಈ ಕಾಟ ತಪ್ಪಲ್ಲ. ಆಗ ನಮ್ಮ ಉತ್ತಾನ ಸ್ವಾಮಿಗಳು ಯೋಚನೆ ಮಾಡ್ತಾರೆ, ಇದಕ್ಕೇನಾದ್ರೂ ಒಂದು ಪರಿಹಾರ ಮಾಡ್ಬೇಕಲ್ಲ ಅಂತ. ಆ ಪರಿಹಾರನೇ ದಿನಾಂಕ 3ನೇ ತಾರೀಕು 3ನೇ ತಿಂಗಳು 1930ನೇ ಇಸ್ವಿ ಶಿವಕುಮಾರ ಸ್ವಾಮಿಗಳೆಂದು ಎಂಬ ನೂತನ ಅಭಿಧಾನವನ್ನು ಇಟ್ಟು ಉತ್ತರಾಧಿಕಾರಿಯಾಗಿ ನೇಮಿಸ್ತಾರೆ.
ಇವರು ದೇವರು ಧರ್ಮದ ಬಗ್ಗೆ ಅಪಾರವಾದ ಒಲವು. ಬೆಳಿಗ್ಗೆ ಬೇಗ ಎದ್ದು ಬಿಲ್ವ ಪತ್ರೆ ತಗೊಂಬರೋದು, ಶಿವಾರ್ಚನೆಯನ್ನು ಮಾಡೋದು. ಶಿವಾರ್ಚನೆ ಮಾಡದೆ ದಿನಚರಿ ಪ್ರಾರಂಭನೇ ಮಾಡ್ತಿರ್ಲಿಲ್ಲ ಇವರು. ಆಗ ಈಗಿನ ತರ ಯಾವುದೇ ತರ ನಮ್ಮ ಮಠಕ್ಕೆ ಆದಾಯದ ಮೂಲಗಳು ಇರ್ಲಿಲ್ಲ. ಕಾಲೇಜುಗಳು, ಆಸ್ಪತ್ರೆಗಳು ಆ ತರ ಯಾವುದು ಇರ್ಲಿಲ್ಲ. ಹಾಗಿದ್ದಂತ ಕಾಲದಲ್ಲಿ ಯಾವುದೇ ಒಂದು ಮಠದ ಕಾರ್ಯಗಳು ನಡಿಬೇಕಾದ್ರೂ ಅದು ಸಂಪೂರ್ಣವಾಗಿ ದಾನಿಗಳ ಮೇಲೇನೆ ಅವಲಂಬಿಸಿತ್ತು. ಚಿಕ್ಕಣ್ಣ ಅನ್ನುವಂಥವ್ರು ಬಡ್ಡಿ ವ್ಯವಹಾರ ಮಾಡ್ತಿದ್ರು. ಚೇಳೂರ್ನವರು ತುಂಬಾ ಜಿಪುಣ. ಜಿಪುಣತನಕ್ಕೆ ಇವರು ತುಂಬಾ ಹೆಸರುವಾಸಿಯಾಗಿದ್ರು. ಒಮ್ಮೆ ಬಂದು ಹಳೆ ನೋಟುಗಳನ್ನ ಕೊಡ್ತಾರೆ, ಹೊಸ ನೋಟು ಕೊಡ್ಲಿ ಅಂತ ಕೊಡ್ತಾರೆ. ಮತ್ತೆ ಸ್ವಲ್ಪ ದಿನ ಬಿಟ್ಕೊಂಡು ಬರ್ತಾರೆ ಯಾರು, ಚಿಕ್ಕಣ್ಣವರು. ಆಗ ನಮ್ಮ ಸ್ವಾಮಿಗಳು ಹೊಸ ನೋಟ್ ತಗೊಂಡು ಹೋಗಕ್ಕೆ ಅಂತ ಹೇಳ್ಬಿಟ್ಟು 700 ರೂಪಾಯಿಗಳು ಕೊಟ್ಟಿರ್ತಾರೆ. ಆಗ 700 ರೂಪಾಯಿ ಅಂದ್ರೆ ಅದಕ್ಕೆ ತುಂಬಾ ಬೆಲೆ ಬಿಡ್ರಿ. 700 ಅಂದ್ರೆ 7 ಲಕ್ಷ ಅಂದ್ಕೊಳ್ಳಿ, ಆ ರೇಂಜ್ಗೆ ಬೆಲೆ ಇತ್ತು ಅವಾಗ. ಅವಾಗ ಕೊಡಕ್ ಬಂದಾಗ ಅವ್ರು ತಗೊಳಲ್ಲ, ಇಲ್ಲ ನನಗ್ ಬೇಡ, ನೀವೇ ಮಠದ ಕಾರ್ಯಗಳಿಗೆ ಉಪಯೋಗಿಸಿ ಅಂತಾರೆ. 1941ರಲ್ಲಿ ಉತ್ತಾನ ಸ್ವಾಮಿಗಳು ಲಿಂಗೈಕ್ಯರಾದ ಆಗ್ತಾರೆ. ತದನಂತರ ಮಠದ ಸಂಪೂರ್ಣ ಜವಾಬ್ದಾರಿಯನ್ನ ಶಿವಕುಮಾರ ಸ್ವಾಮಿಗಳೇ ವಹಿಸ್ಕೊಂತಾರೆ. ಮಕ್ಕಳಿಗೆ ದಾಸೋಹ, ಭಕ್ತಾದಿಗಳಿಗೆ ದಾಸೋಹ ಎಲ್ಲವೂ ಸಹ ಇವರೇ ನಿಭಾಯಿಸ್ಬೇಕಾಗಿರುತ್ತೆ. ಆಗ ತುಂಬಾ ಜವಾಬ್ದಾರಿಯುತವಾಗಿ ಹೆಜ್ಜೆಯನ್ನ ಇಡಬೇಕಾಗಿರುತ್ತೆ. ಮತ್ತೆ ಚಿಕ್ಕಣ್ಣವರು ಮತ್ತೊಮ್ಮೆ ಬರ್ತಾರೆ, ಮಠಕ್ಕೆ ಬರ್ತಾರೆ. 4000 ರೂಪಾಯಿಗಳನ್ನ ಕೊಟ್ಟು ನೀವು ಇದನ್ನ ಮಠಕ್ಕೆ ಬಳಸಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಮತ್ತೆ ಚಿಕ್ಕಣ್ಣವರು ಸಹ ಅಲ್ಲೇ ಉಳ್ಕೊಂತಾರೆ. ಗುರುಗಳು ಪ್ರಾರಂಭಿಸಿದಂತಹ ಯೋಜನೆಗಳನ್ನ ಮುಂದುವರಿಸಬೇಕಾಗತ್ತೆ. ಅನ್ನದಾಸೋಹವನ್ನ 100 ಮಡಿಯಷ್ಟು ಹೆಚ್ಚಿಸ್ತಾರೆ. ವಿದ್ಯಾರ್ಥಿಗಳಿಗೆ, ಭಕ್ತರಿಗೆ ಮಹಾದಾಸೋಹವಾಗಿ 10,000 ಮಂದಿಗೆ ವಿಸ್ತರಿಸ್ತಾರೆ. ಅನಾಥ ಮಕ್ಕಳಿಗೆ ಅನ್ನ ಆಶ್ರಯದ ಜೊತೆಗೆ ಶಿಕ್ಷಣ ಸಂಸ್ಕಾರವನ್ನ ಸಹ ಕಲಿಸ್ತಾರೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ನೂರಾರು ಶಾಲೆಗಳನ್ನ ತೆರೀತಾರೆ. ಕರ್ನಾಟಕ, ಆಂಧ್ರ, ತಮಿಳುನಾಡು ಕಡೆಗಳಲ್ಲಿ ಬಸವ ತತ್ವಗಳನ್ನ ಪ್ರತಿಪಾದಿಸ್ತಾರೆ. ಸಮಾಜದ ಸುಧಾರಣೆಯನ್ನ ಸಹ ಮಾಡ್ತಾರೆ. ಎಲ್ಲಾ ವರ್ಗದ ಭಕ್ತರೊಂದಿಗೆ ಆಯಾ ಕಾಲಕ್ಕೆ ಅನುಗುಣವಾಗಿ ಯಾವ ಯಾವ ಕೆಲಸ ಕಾರ್ಯಗಳು ನಡೆಯಬೇಕೋ ಅದು ಸಾಷ್ಟಾಂಗವಾಗಿ, ಆತ್ಮೀಯವಾಗಿ, ಬಹಳ ವಿಜೃಂಭಣೆಯಿಂದ ಪ್ರಾರಂಭಿಸ್ತಾರೆ. ಉದಾಹರಣೆಗೆ ರಜತೋತ್ಸವ, ಸ್ವರ್ಣೋತ್ಸವ, ವಜ್ರೋತ್ಸವ, ಅಮೃತೋತ್ಸವ ಈ ಸೇವೆಗಳನ್ನ ವಿಜೃಂಭಣೆಯಿಂದ ಭಕ್ತರೊಂದಿಗೆ ಆಚರಿಸ್ತಾರೆ. ಇದು ಒಂದು ರೀತಿ ಇತಿಹಾಸದ ಪುಟದಲ್ಲಿ ದಾಖಲಾಗುವಂತಹ ವಿಷಯಗಳು. ಎಂದೆಂದೂ ಕರ್ನಾಟಕದ ಜನತೆ ಮರೆಯುವಂತೆ ಇಲ್ಲ. ಅವರು ವಹಿಸ್ಕೊಂಡ ಮೇಲೆ, ಅಲ್ಲಿನ ಮಠದ ಜವಾಬ್ದಾರಿ ಹೊತ್ತ ಮೇಲೆ ಅದೊಂದು ರೀತಿ ಸ್ವರ್ಣಮಯವಾಗಿ ಪರಿವರ್ತನೆ ಆಯಿತು ಅಂದ್ರೆ ತಪ್ಪಾಗ್ಲಾರದು. ಅಲ್ಲಿನ ಎಲ್ಲಾ ರೀತಿಯಲ್ಲೂ ಸಹ ಶರವೇಗವನ್ನು ಪಡ್ಕೊಂತು, ಅಭಿವೃದ್ಧಿ ಶರವೇಗದಲ್ಲಿ ಸಾಕ್ತು. ಭಕ್ತರಿಗೂ ಅಷ್ಟೇ, ವಿದ್ಯಾರ್ಥಿಗಳಿಗೂ ಅಷ್ಟೇ, ಯಾವುದೇ ರೀತಿಯಾದ ತೊಂದರೆಗಳು ಆಗದೆ ಸಿಕ್ಕಿರುವ ಈ ಅವಕಾಶವನ್ನು ಭಗವಂತ ನನ್ನ ಪಾಲಿಗೆ ಕೊಟ್ಟಂತ ನನ್ನ ಸುದೈವ, ನನ್ನ ಅದೃಷ್ಟ ಅಂತ ತಿಳ್ಕೊಂಡು ಬಹಳ ಗೌರವದಿಂದ, ಭಕ್ತಿಯಿಂದ ಎಲ್ಲಾ ಕೆಲಸಗಳಲ್ಲೂ ಸಹ ಲೋಪಗಳು ಬರದಂತೆ ನಡ್ಕೊಂಡು ಹೋಗ್ತಾ ಇದ್ರು. ಪರಮ ಪೂಜ್ಯ ಶ್ರೀಗಳವರ ಶಿವ ಬದುಕು ಶರಣರ ಕಾರ್ಯಕತ್ವಕ್ಕೆ ಬರೆದ ಭಾಷ್ಯದಂತಿತ್ತು. ತಮ್ಮ ಅವಿಶ್ರಾಂತ ದುಡಿಮೆಯಿಂದ ಶ್ರೀ ಸಿದ್ಧಗಂಗಾ ಕ್ಷೇತ್ರವನ್ನು ಭಾನೆತ್ತರಕ್ಕೆ ಬೆಳೆಸಿ ಕೀರ್ತಿಯ ಕಳಸವನ್ನಿಟ್ಟರು. ಅನ್ನದಾಸೋಹ, ಶಿಕ್ಷಣ ದಾಸೋಹ, ಸಮಾಜ ಸೇವಾ ದಾಸೋಹಗಳಲ್ಲಿ ಅದ್ಭುತ ಕ್ರಾಂತಿ ಮಾಡಿ ಯುಗ ಪುರುಷರಾಗಿ ಬೆಳಗಿ ಹೋಗಿದ್ದಾರೆ. ಇಂತಹ ಪರಮ ಪೂಜ್ಯರು 21-1-2019ರಲ್ಲಿ ನಮ್ಮನ್ನಗಲಿ ಲಿಂಗೈಕ್ಯರಾದರು. ಮಹಾ ಬೆಳಗಿನೊಳಗೆ ಬೆಳಕಾಗಿ ಹೋದರು. ನಾಡಿನ ಜನತೆ ಭಕ್ತಿ ಗೌರವಗಳನ್ನು ಸಲ್ಲಿಸಿತು. ಆ ದಿನವನ್ನು ದಾಸೋಹ ದಿನವೆಂದು ಸರ್ಕಾರ ಸಹ ಘೋಷಿಸಿತು. ಇದು ಸ್ಮೃತಿವನದಲ್ಲಿ ನಾವು ಅವರ ಜೀವನ ಚರಿತ್ರೆಯನ್ನ ಈಗ ನೋಡ್ತಿದ್ದೀರಲ್ಲ, ಅವರು ಪ್ರಾರಂಭದಿಂದನೂ ಸಹ ಯಾವ ರೀತಿ ಅವರ ಜೀವನ ಚರಿತ್ರೆ ಅದೊಂದು ಪ್ರತಿಯೊಂದನ್ನು ಸಹ ನಾನು ತಮಗೆ ತಲುಪಿಸುವಂತಹ ಪ್ರಯತ್ನವನ್ನ ನಾನು ಮಾಡಿದ್ದೀನಿ. ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಶ್ರೀವಾಣಿಗಳನ್ನು, ಅವರು ಹೇಳಿರುವ ಮಾತುಗಳನ್ನು ಒಮ್ಮೆ ತಿಳ್ಕೊಳ್ಳೋಣ. ಮದುವೆ ಸಮಾರಂಭಗಳು ಸರಳವಾಗಿ ನಡೆಯಬೇಕು. ಪ್ರೀತಿ ಪ್ರೇಮಗಳ ಆತ್ಮೀಯ ಮಂಗಳ ಕಾರ್ಯಕ್ರಮಗಳಾಗಬೇಕು. ಎರಡು ಮನೆಗಳ ಬೆಳಕಿನ ಹಬ್ಬವಾಗಬೇಕು. ಎರಡನೆಯದು, ದುಡಿಮೆ ಸತ್ಯ ಶುದ್ಧವಾಗಿರಬೇಕು. ಪರಹಿತಮುಖಿಯಾಗಿರಬೇಕು. ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳ ಶ್ರೀವಾಣಿಗಳು ಅವರ ಅನುಭವದ ಮಾತುಗಳು, ಹಾಗಾಗಿ ತುಂಬಾ ಅರ್ಥಗರ್ಭಿತವಾಗಿರುತ್ತೆ. ಎಲ್ಲರೂ ತಿಳ್ಕೋಬೇಕು, ಜೊತೆಗೆ ನಾವು ಪಾಲಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ಮೂರನೇದು ನೋಡೋಣ. ಮನಸ್ಸು ಪವಿತ್ರವಾದದ್ದು, ಅದನ್ನು ಜೋಪಾನು ಮಾಡುವ ಕರ್ತವ್ಯ ನಮ್ಮದು. ನಾಲ್ಕನೇದು, ಲೋಕದ ಮನೋಧರ್ಮ ಏಕಮುಖಿಯಾದದ್ದಲ್ಲ, ಬಹುಮುಖಿಯಾದದ್ದು, ಸಂಕೀರ್ಣ ಸ್ವರೂಪ ಅದರದ್ದು. ಐದನೇದು, ನಮ್ಮ ಪೂರ್ವಿಕರು ತಮಗಾಗಿ ದುಡಿದ ಎತ್ತು, ಹೋರಿ, ಹಸುಗಳು ಸತ್ತಾಗ ಸಮಾಧಿ ಮಾಡುತ್ತಿದ್ದರೆ ಹೊರತು ಅವುಗಳನ್ನು ಕಟುಕರಿಗೆ ಮಾರುತ್ತಿರಲಿಲ್ಲ. ಮಾನವೀಯತೆ ಅವರ ಜೀವಗುಣವಾಗಿತ್ತು. ಆರನೇದು, ಸೇವೆ. ಸೇವೆ ಎಂಬುದು ಪ್ರಚಾರದ ಸರಕಲ್ಲ, ಅದು ಗುಪ್ತ ಶಕ್ತಿ, ವ್ಯಕ್ತಿಯನ್ನು ಆರೋಗ್ಯವಂತನನ್ನಾಗಿ ಇಡುವ ಸಂಜೀವಿನಿ.
ಏಳನೇದು, ನಮ್ಮ ಹಿಂದಿನ ಪೂಜ್ಯ ಗುರುಗಳು ನಮಗೆ ಕಲಿಸಿದ ಪಾಠವೆಂದರೆ ಸದಾ ಕ್ರಿಯಾಶೀಲವಾಗಿರುವ ಜೀವನ ಭಾಗ್ಯ. ಎಂಟನೇದು, ಮಾತು ಮಿತವಾಗಿರಬೇಕು, ಹಿತವಾಗಿರಬೇಕು, ಪ್ರೀತಿಯಿಂದಿರಬೇಕು, ಸರಳವಾಗಿರಬೇಕು, ಮಧುರವಾಗಿರಬೇಕು, ಮೃದುವಾಗಿರಬೇಕು, ಮಾತು ತಪಸ್ಸು ಎಂಬಂತಿರಬೇಕು. ಒಂಬತ್ತನೆಯದು, ಆತ್ಮಾಲೋಕನದ ಅರಿವಿನ ಅಭಾವದಿಂದ ಸಮಾಜವಿಂದು ನೈತಿಕತೆಯ ದಿವಾಳಿಯನ್ನನುಭವಿಸುತ್ತಿದೆ. ಹತ್ತನೆಯದು, ಮಾನವ ಪ್ರಜ್ಞೆ ಜಾಗೃತವಾಗದ ಹೊರತು ಹಿಂದಿನ ಸಮಸ್ಯೆಗಳಿಗೆ ಪರಿಹಾರ ಕಾಣದು. ಹನ್ನೊಂದನೇದು, ಸಹಜ ಪ್ರೀತಿ ಕಲ್ಲನ್ನು ಕರಗಿಸುತ್ತದೆ, ಕಟುಕನನ್ನು ಕರುಣಾಮಯನನ್ನಾಗಿಸುತ್ತದೆ. ಹನ್ನೆರಡನೇದು, ಜಗತ್ತು ವೇಗವಾಗಿ ಮುಂದುವರೆದಿದೆ, ಆದರೆ ಆ ವೇಗದಲ್ಲಿ ವಿನಯವಿಲ್ಲ, ವಿಚಾರವಿಲ್ಲ, ಮೌಲ್ಯಗಳಿಲ್ಲ. ಹದಿಮೂರನೇದು, ದುಡಿಯದೆ ತಿನ್ನುವುದು ಕೂಳು, ಶ್ರಮಜೀವನ ನಡೆಸಿ ಊಟ ಮಾಡುವುದು ಪ್ರಸಾದ. ಇಂತಹ ಹತ್ತು ಹಲವಾರು ಶ್ರೀವಾಣಿಗಳನ್ನು ನಮಗೆ ನೀಡಿದ್ದಾರೆ. ಅವರ ಜೀವನವೇ ನಮಗೆ ಆದರ್ಶ. ಇಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡಿ ಬರುವುದು ನಮ್ಮ ಸೌಭಾಗ್ಯ ಎಂದು ಹೇಳುತ್ತಾ, ಮತ್ತೆ ಇಂತಹ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ಮಾಡಿ ಪರಮ ಪಾವನರಾಗೋಣ ಎಂದು ಹೇಳುತ್ತಾ ವಿಡಿಯೋ ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.